ಚನ್ನಪಟ್ಟಣ ವಿಧಾನಸಭೆಯ ಬೈ ಎಲೆಕ್ಷನ್ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಪಿವೈ ಪರ ಧ್ವನಿ ಎತ್ತದ B.Y. ವಿಜಯೇಂದ್ರ, ಹೀಗಾಗಿ ಪಕ್ಷದಲ್ಲಿ ಶುರುವಾಗಿದೆ ಪರ ವಿರೋಧದ ಚರ್ಚೆಗಳು. ಹಾಗಿದ್ರೆ ಅಂತರವನ್ನ ಕಾಯ್ದುಕೊಳ್ತಿದ್ದಾರಾ B.Y. ವಿಜಯೇಂದ್ರ ಅನ್ನೋ ಪ್ರಶ್ನೆ ಈಗ ಮೂಡಿ ಬಂದಿರುವಂಥದ್ದು. ಸದ್ಯ ಚರ್ಚೆಗೆ ಗ್ರಾಸವಾಗಿರುವಂತಹ ಚನ್ನಪಟ್ಟಣದ ಬೈ ಎಲೆಕ್ಷನ್ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರಿಗೆ ಟಿಕೆಟ್ ಸಿಗುತ್ತೆ ಅನ್ನೋ ಕುತೂಹಲ ಮನೆ ಮಾಡಿದೆ. ಇತ್ತ ಸಿಪಿವೈಗೆ ನನಗೇ ಸಿಗಬೇಕು ಅಂತ ಇನ್ನಿಲ್ಲದ ಕಸರತ್ತುಗಳನ್ನ ನಡೆಸ್ತಿದ್ದಾರೆ. ದೆಹಲಿ ಮಟ್ಟದಲ್ಲೂ ಕೂಡ ಲಾಬಿಯನ್ನ ನಡೆಸಿದ್ದಾರೆ. ಆದ್ರೆ ಇನ್ನೂ ಕೂಡ ಟಿಕೆಟ್ ಯಾರಿಗೆ ಅನ್ನೋದು ಕನ್ಫರ್ಮ್ ಆಗಿಲ್ಲ. ಇಂತಹ ಸಂದರ್ಭದಲ್ಲಿ ಸಿಪಿಐ ಸಿಪಿವೈ ಪರ B.Y. ವಿಜಯೇಂದ್ರ, ಬಿಜೆಪಿ ರಾಜ್ಯಾಧ್ಯಕ್ಷ B.Y. ವಿಜಯೇಂದ್ರ ಧ್ವನಿನೇ ಎತ್ತುತ್ತಾ ಇಲ್ಲ. ಬಹಿರಂಗವಾಗಿಯೂ ಕೂಡ ದನಿ ಎತ್ತದ ವಿಜಯೇಂದ್ರ ನಡೆಯ ಅಸಲಿಯತ್ತೇನು ಅನ್ನೋ ಪ್ರಶ್ನೆ ಈಗ ಮೂಡಿ ಬಂದಿರುವಂಥದ್ದು. ಈ ಕಡೆ ಎಚ್ ಡಿ ಕೆ ಜೊತೆಗಿನ ವಿರಸ ಭೀತಿನ ಅಥವಾ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಿ ಎಸ್ ವೈ ವಿರುದ್ಧ ಸಿಪಿವೈ ತಿರುಗು ತಿರುಗಿ ಬಿದ್ದಿದ್ರು ಅನ್ನೋ ಸಿಟ್ಟ ಅನ್ನೋ ಸಾಕಷ್ಟು ಪ್ರಶ್ನೆಗಳು ಈಗ ಮೂಡಿ ಬರ್ತಿರುವಂಥದ್ದು. ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಆ, ಜನಾರ್ದನ್ ಹೆಬ್ಬಾರ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ಹೆಬ್ಬಾರ್, ಚನ್ನಪಟ್ಟಣ ಟಿಕೆಟ್ ಜಟಾಪಟಿಯಲ್ಲಿ ವಿಜಯೇಂದ್ರ ಅಂತರವನ್ನ ಕಾಯ್ದುಕೊಳ್ತಾ ಇರೋದಾದ್ರೂ ಯಾಕೆ ಅಂತ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧು, ಇಲ್ಲಿ ಎಲ್ರಿಗೂ ಕೂಡ ಇದೇ ಒಂದು ಅನುಮಾನ ಕಾಡ್ತಾ ಇದೆ. ಕಾರಣ ಏನಂತಂದ್ರೆ, ಚನ್ನಪಟ್ಟಣದಲ್ಲಿ ಉಪಚುನಾವಣೆ ನಡೀಲಿಕ್ಕಿದೆ. ಆ ವಿಚಾರವಾಗಿ ಈಗಾಗಲೇ ಬಿಜೆಪಿಯ ಬಹುತೇಕರೆಲ್ಲರೂ ಕೂಡ ಸಿ ಪಿ ಯೋಗೇಶ್ವರ್ ಪರವಾಗಿ ಮಾತಾಡ್ತಾ ಇದ್ದಾರೆ. ಬಿಜೆಪಿಗೆ ಟಿಕೆಟ್ ಸಿಕ್ಕಿದ್ರೆ ಅನುಕೂಲ, ಸಿ ಪಿ ಯೋಗೇಶ್ವರ್ಗೆ ಟಿಕೆಟ್ ಸಿಕ್ಕಿದ್ರೆ ಅನುಕೂಲ, ಈ ರೀತಿ ಮಾತಾಡ್ತಾ ಇದ್ರೆ ದೆಹಲಿವರೆಗೂ ಹೋಗಿ ಕೂಡ ಒಂದಷ್ಟು ಜನ ಮಾತಾಡ್ಕೊಂಡು ಬಂದಿದ್ದಾರೆ. ಆದ್ರೆ ವಿಜಯೇಂದ್ರ ಅವರು ಈ ವಿಚಾರದಲ್ಲಿ ಬಹಿರಂಗವಾಗಿ ಅಂತೂ ಮಾತಾಡ್ತಾ ಇಲ್ಲ. ಹೈಕಮಾಂಡ್ ಈ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ ಹೊರತು ಬಹಿರಂಗವಾಗಿ ಮಾತಾಡ್ತಾ ಇಲ್ಲ. ಇಲ್ಲಿ ಇದೇ ಒಂದು ಸಂಗತಿ ಹಲವು ಅನುಮಾನಕ್ಕೆ ಕಾರಣ ಆಗಿದೆ. ಯಾಕೆ ಇವರು ಮಾತಾಡ್ತಾ ಇಲ್ಲ? ಸಿ ಪಿ ಯೋಗೇಶ್ವರ್ ಅವ್ರ ಮೇಲೆ ಹಳೆ ಏನಾದ್ರು ಸಿಟ್ಟೆ ಹಾಗೆ ಉಳ್ಕೊಂಡಿದ್ಯಾ ಅನ್ನುವಂತ ಒಂದು ಅನುಮಾನ ಒಂದ್ ಕಡೆ ಆದ್ರೆ, ಕುಮಾರಸ್ವಾಮಿ ಅವ್ರನ್ನ ಎದುರಾಕೊಂಡ್ರೆ ಕಷ್ಟ ಆಗಬಹುದು ಅನ್ನುವಂತ ಒಂದು ಭಯವೂ ಕೂಡ ಕಾಡ್ತಾ ಇದೆಯಾ ಅನ್ನುವಂತ ಅನುಮಾನ ಕೂಡ ಇಲ್ಲಿ ಬರ್ತಾ ಇದೆ. ಕಾರಣ ಅಂತಂದ್ರೆ, ಪಾದಯಾತ್ರೆ ಮಾಡಿದಂತ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಬಹಿರಂಗವಾಗಿ ಅಸಮಾಧಾನವನ್ನ ಹೊರ ಹಾಕಿದ್ರು. ಆವಾಗ್ಲೂ ಕೂಡ ಕಸಿವಿಸಿ ಆಗಿತ್ತು ಬಿಜೆಪಿ ರಾಜ್ಯ ಘಟಕಕ್ಕೂ ಕೂಡ. ಆ ನಂತರದಲ್ಲಿ ಅದನ್ನ ಹೇಗೋ ಸೇಪೆ ಹಚ್ಚಿ ಸರಿ ಮಾಡ್ಕೊಳ್ಳುವಂತ ಪ್ರಯತ್ನ ಆಯ್ತು. ಆದ್ರೆ ಈಗ ಸಿ ಪಿ ಯೋಗೇಶ್ವರ್ ಪರವಾಗಿ ಏನಾದ್ರೂ ಮಾತಾಡ್ಲಿಕ್ಕೆ ಹೋದ್ರೆ ಕುಮಾರಸ್ವಾಮಿ ಅವರು ಮತ್ತೆ ಅಸಮಾಧಾನಕ್ಕೆ ಕಾರಣ ಆಗ್ಬೋದು. ಅವ್ರು ಈಗಾಗ್ಲೇ ಆ ವಿಚಾರದಲ್ಲಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕು ತೆಗೆದುಕೊಳ್ಬೇಕು ಅನ್ನೋ ವಿಚಾರವನ್ನು ಹೇಳ್ತಾ ಇದ್ದಾರೆ ಹೊರತು ಸಿ ಪಿ ಯೋಗೇಶ್ವರ್ಗೂ ಅಥವಾ ಬಿಜೆಪಿಗೂ ಟಿಕೆಟ್ ಬಿಟ್ಕೊಡ್ತೀವಿ ಅನ್ನೋಂಥ ಮಾತನ್ನ ಕುಮಾರಸ್ವಾಮಿ ಅವರು ಎಂದಿಗೂ ಹೇಳ್ತಾ ಇಲ್ಲ. ಹೀಗಾಗಿ ಇಂಥ ಸಂದರ್ಭದಲ್ಲಿ ವಿಜಯೇಂದ್ರ ಅವರು ಅಂತರ ಕಾಪಾಡ್ಕೊಳ್ತಾ ಇದ್ದಾರೆ. ಇನ್ನೊಂದು, ಸಿ ಪಿ ಯೋಗೇಶ್ವರ್ ಅವರು ಹಿಂದೆ ಯಡಿಯೂರಪ್ಪನವರು ಸಿಎಂ ಆಗಿದ್ದಂತ ಸಂದರ್ಭದಲ್ಲಿ ನೇರವಾಗಿ ಆರೋಪವನ್ನ ಮಾಡಿದ್ರು, ಯಡಿಯೂರಪ್ಪನವರ ವಿರುದ್ಧವೇ ಆರೋಪವನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಯಡಿಯೂರಪ್ಪನವ್ರ ಸರ್ಕಾರ ಬರ್ಲಿಕ್ಕೆ ಸಿ ಪಿ ಯೋಗೇಶ್ವರ್ ಅವರು ಒಂದ್ ಕಡೆಯಲ್ಲಿ ಕಾರಣರಾಗಿದ್ರು ಸಹಿತ ಆ ನಂತರದಲ್ಲಿ ಅವರಿಗೆ ಪಕ್ಷದಲ್ಲಿ ಸರ್ಕಾರದಲ್ಲಿ ಅಷ್ಟೊಂದು ಪ್ರಾಮುಖ್ಯತೆ ಸಿಕ್ಕಿಲ್ಲ ಅನ್ನುವಂತ ಅಸಮಾಧಾನ ಅವರನ್ನ ಕಾಡ್ತಾ ಇತ್ತು. ಆ ಕಾರಣಕ್ಕಾಗಿ ಅವರು ನೇರವಾಗಿ ಚನ್ನಪಟ್ಟಣದಲ್ಲಿ, ರಾಮನಗರ ಜಿಲ್ಲೆಯಲ್ಲಿ ಬಿಜೆಪಿ ಮತ್ತು ಕುಮಾರಸ್ವಾಮಿ ನಡುವೆ ಹೊಂದಾಣಿಕೆ ರಾಜಕೀಯ ನಡೀತಾ ಇದೆ, ಇಲ್ಲೆಲ್ಲವೂ ಕುಮಾರಸ್ವಾಮಿ ನಡೀತಾ ಇದೆ ಅನ್ನುವಂತ ಆರೋಪವನ್ನ ಮಾಡಿದ್ರು. ಆ ಒಂದು ಹಳೆ ಒಂದು ವಿಚಾರವೂ ಕೂಡ ವಿಜಯೇಂದ್ರ ಅವರ ಮನಸ್ಸಲ್ಲಿ ಇದೆಯಾ ಅನ್ನುವಂತ ಒಂದು ಅನುಮಾನ ಇಲ್ಲಿ ಕಾಡ್ತಾ ಇದೆ. ಹೀಗಾಗಿ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿದ್ದುಕೊಂಡು ಸಿ ಪಿ ಯೋಗೇಶ್ವರ್ ಅವರ ಪರ ಬಿಜೆಪಿಗೆ ಟಿಕೆಟ್ ಸಿಗ್ಬೇಕು ಅನ್ನೋ ವಿಚಾರವಾಗಿ ಬಹಿರಂಗವಾಗಿ ಹೇಳಿಕೆ ಯಾಕೆ ನೀಡ್ತಾ ಇಲ್ಲ ಅನ್ನುವಂಥ ವಿಚಾರ ಈಗ ಬಿಜೆಪಿಯಲ್ಲಿ ಒಳಗೊಳಗೆ ಗುಸುಗುಸು ಚರ್ಚೆಗೆ ಕಾರಣರಾಗಿ ಕಾರಣವಾಗಿದೆ. ಹಲವಾರು ನಾಯಕರುಗಳು ಕೂಡ ಈ ವಿಚಾರವಾಗಿ ಪರ ಮತ್ತು ವಿರೋಧವಾಗಿ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಕೆಲವೊಬ್ಬರು ಸರಿ ಅಂದ್ರೆ ಕೆಲವೊಬ್ರು ಈ ರೀತಿ ಮಾಡೋದು ಸರಿಯಲ್ಲ ಅನ್ನೋ ಮಾತನ್ನು ಕೂಡ ಆಡ್ತಾ ಇದ್ದಾರೆ. ಸದ್ಯಕ್ಕಂತೂ ಸಿ ಪಿ ಯೋಗೇಶ್ವರ್ ಅವರು ಸೈಲೆಂಟ್ ಆಗಿದ್ದಾರೆ. ಮುಂದೆ ಇದು ಯಾವೆಲ್ಲ ತಿರುವು ಪಡ್ಕೊಳ್ಳುತ್ತೆ ಅನ್ನೋದು ಕೂಡ ಕುತೂಹಲ ಇದ್ದೇ ಇದೆ. ಬಿಜೆಪಿಗೆ ಸಿಗತ್ತಾ ಅಥವಾ ಜೆಡಿಎಸ್ ಗೆ ಟಿಕೆಟ್ ಸಿಗತ್ತಾ ಚನ್ನಪಟ್ಟಣದಲ್ಲಿ ಅಂತ ಕುತೂಹಲ ಇದ್ದೇ ಇದೆ. ಆದ್ರೆ ಸದ್ಯದ ವಿಜಯೇಂದ್ರ ಅವರ ನಡೆ ಇದು ಜಾಣ ನಡೆಯ ಅಥವಾ ಉದ್ದೇಶಪೂರ್ವಕವಾಗಿ ಈ ರೀತಿ ಮಾಡ್ತಾ ಇದ್ದಾರಾ ಅನ್ನೋದು ಬಹಳ ಕುತೂಹಲ ಮೂಡಿಸಿರುವಂತ ವಿಚಾರ. Madhu.
Yes, thank you Hebbar ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.